ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ವ್ಲಾಗ್ ಬಂದು ನನ್ನ ಡೆಲಿವರಿ ವ್ಲಾಗ್ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ನಾನು ನನ್ನ ಡೆಲಿವರಿ ವ್ಲಾಗಲ್ಲಿ ಹೇಳಿದ್ದೆ, ನನಗೆ ಗಂಡು ಮಗು ಆಗುತ್ತೆ ಅಂತ ನಮಗೆ ಮುಂಚೆನೇ ಗೊತ್ತಿತ್ತು, ನಮಗೆ ಕನ್ಫರ್ಮ್ ಇತ್ತು ಗಂಡು ಮಗುನೇ ಆಗೋದು ಅಂತ ಹೇಳಿ ಅಂತ. ಸೊ ಯಾಕೆ ಅಂತ ರೀಸನ್ ಹೇಳ್ತೀನಿ ಮುಂದಿನ ವ್ಲಾಗ್ಸಲ್ಲಿ ಅಂತ ಹೇಳಿದ್ದೆ. ಇವತ್ತಿನ ವ್ಲಾಗ್ ಬಂದು ಅಥವಾ ಇವತ್ತಿನ ವೀಡಿಯೋ ಬಂದು ನನಗೆ ಗಂಡು ಮಗುನೇ ಆಗುತ್ತೆ ಅಂತ ನಮ್ಗೆ ಯಾಕಷ್ಟು ಸ್ಟ್ರಾಂಗಾಗಿ ಅನ್ನಿಸ್ತಿತ್ತು ಹಾಗೂ ನಮಗೆ ಹೇಗೆ ಗೊತ್ತಿತ್ತು ಅದು ಅಂತ ಹೇಳಿ. ಸೊ ವಿತೌಟ್ ಡಿಲೇ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ನಮಗೆ ನಾವು ಮುಂಚೆನೇ ಫಿಕ್ಸ್ ಆಗಿಬಿಟ್ಟಿದ್ವಿ, ಸೊ ಬಾಯ್ ಬೇಬಿನೇ ಆಗುತ್ತೆ ಅಂತ ಹೇಳಿ. ಸೊ ಯಾಕೆ ಫಿಕ್ಸ್ ಆಗಿದ್ವಿ ಅಂತ ಅಂದರೆ, ಸೊ ಒನ್ ಒಂದು ಥಿಂಗ್ ಏನು ಅಂತ ಹೇಳಿದ್ರೆ, ನನಗೆ ನಾನು ಕನ್ಸೀವ್ ಆಗೋಕ್ಕಿಂತ ಮುಂಚೆ ಸೊ ನಾವು ಒಂದು ಸಲ ನಮ್ಮ ಮನೆ ದೇವ್ರು ಬಂದು ನರಸಿಂಹಸ್ವಾಮಿ. ಸೊ ಎಷ್ಟು ಜನ ಇದು ನಂಬ್ತಿರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಈ ಮ್ಯಾನಿಫೆಸ್ಟೇಷನ್ ಇದರಲ್ಲೆಲ್ಲ ಕೆಲವೊಬ್ರಿಗೆ ನಂಬಿಕೆ ಇರುತ್ತೆ, ಕೆಲವೊಬ್ರಿಗೆ ಇರಲ್ಲ. ಬಟ್ ನಾನು ನನ್ನ ಪಾಪು ಆದಮೇಲೆ ಮ್ಯಾನಿಫೆಸ್ಟೇಷನ್ನ ತುಂಬ ನಂಬ್ತಿದ್ದೀನಿ. ನಾವು ಏನೇ ಒಂದು ಮ್ಯಾನಿಫೆಸ್ಟ್ ಮಾಡಿದ್ರೆ ಅದು ಖಂಡಿತ ನಮ್ಮ ಲೈಫಲ್ಲಿ ಆಗುತ್ತೆ. ಸೊ ನಾನು ಟೆಂಪಲ್ಗೆ ಹೋದಾಗ ನರಸಿಂಹಸ್ವಾಮಿ ಟೆಂಪಲ್ ಇದೆ, ಸೊ ನಮ್ಮ ಮನೆಗೆ ನಿಯರ್ ಬೈ ಇತ್ತು. ಸೊ ಅಷ್ಟೊತ್ತಿಗೆ ನಾನು ಕನ್ಸೀವ್ ಆಗಿದ್ದೆ, ಬಟ್ ನನಗೆ ಗೊತ್ತಿಲ್ಲ ನಾನು ಕನ್ಸೀವ್ ಆಗಿದ್ದೀನಿ ಅಂತ ಹೇಳಿ. ಸೊ ಅಲ್ಲಿ ಹೋದಾಗ ನಾವು ಪೂಜೆ ಎಲ್ಲ ಮಾಡಿಸ್ಕೊಂಡಾಗ ಅಲ್ಲಿ ಪುರೋಹಿತರು ಇರ್ತಾರಲ್ಲ ಅವರು, ನೀನು ಹೊಟ್ಟೆಲಿ ನರಸಿಂಹಸ್ವಾಮಿನೇ ಹುಟ್ಟೋದು ಅಂತ ಹೇಳಿದ್ರು. ಬಟ್ ಅವ್ರು ಯಾಕೆ ಹೇಳಿದ್ರು ಅಂತ ಹೇಳಿ ನನಗೆ ಗೊತ್ತಿಲ್ಲ. ಅವತ್ತು ನಾನು ಈವ್ನಿಂಗ್ ಬಂದು ನಮ್ಮ ಅತ್ತೆ ಹತ್ರನೂ ಫೋನ್ ಮಾಡಿ ಎಲ್ಲ ಹೇಳಿದೆ, ಈ ಥರ ಅಂದರು ಅವರು ಅಂತ ಹೇಳಿ. ಬಟ್ ಅಷ್ಟೊತ್ತಿಗೆ ನಾನು ಕನ್ಫರ್ಮ್ ಎಲ್ಲ ಏನೂ ಇದ್ದಿಲ್ಲ, ನಾವು ಪ್ಲ್ಯಾನಿಂಗಲ್ಲಿದ್ವಿ, ಓಕೆ ನಾವು ಮಗು ಬೇಡ ಅಂತ ಎಲ್ಲ ಅಂದ್ಕೊಂಡಿದ್ವಲ್ಲ. ಸೊ ಅಷ್ಟೊತ್ತಿಗೆ ಕನ್ಫರ್ಮೇಷನ್ ಇದ್ದಿಲ್ಲ ಅಂತ ಏನೋ ಹೇಳಿದ್ದಾರೆ ಬಿಡು ಅಂತ ಹೇಳಿ ನಾನು ಸುಮ್ಮನೆ ಲೈಟಾಗಿ ತಗೊಂಡೆ. ಸರಿ ಅಂತ ಹೇಳಿ ಅದಾದಮೇಲೆ ಒಂದು ವೀಕ್ಗೆ ನನಗೆ ಪೀರಿಯಡ್ಸ್ ಸ್ಕಿಪ್ ಆಗಿತ್ತು. ಸೊ ಯಾಕೋ ನನಗೆ ಡೌಟ್ ಆಯಿತು ಅಂತ ಹೇಳಿ ನಾನು ಟೆಸ್ಟ್ ಮಾಡಿಕೊಂಡೆ. ಸೊ ಪೀರಿಯಡ್ ಸ್ಕಿಪ್ ಆಗಿ ನಾನು ಟೆಸ್ಟ್ ಮಾಡ್ಕೊಂಡಾಗಲೂ ನನಗೆ ನೆಗೆಟಿವ್ ಅಂತಲೇ ರಿಸಲ್ಟ್ ಬಂತು. ಸೊ ಪಾಸಿಟಿವ್ ರಿಸಲ್ಟ್ ಬಂದಿಲ್ಲ. ಪೀರಿಯಡ್ ಸ್ಕಿಪ್ ಆಗಿ ಒನ್ ವೀಕ್ಗೆ ಟೆಸ್ಟ್ ಮಾಡಿದ್ದು ನಾನು. ಸೊ ಅಲ್ಲೂ ನೆಗೆಟಿವ್ ಅಂತಲೇ ಬಂತು. ಓಕೆ, ನೆಗೆಟಿವ್ ಅಲ್ವಾ ಬಿಡು ಆಯಿತು ಅಂತ ಹೇಳಿ. ಸೊ ಯೂಶ್ವಲಿ ಆ ಥರ ಆಗುತ್ತೆ ನನಗೆ ಅಂತ ಹೇಳಿ ಸುಮ್ಮನೆ ಆದೆ. ಸೊ ನಾನು ಟೆಸ್ಟ್ ಮಾಡ್ಕೊಂಡಿದ್ದು ತ್ರೀ ಡೇಸ್ಗೆ ನಾವು ಮಂತ್ರಾಲಯಕ್ಕೆ ಹೋಗಬೇಕಿತ್ತು. ಸೊ ಮಂತ್ರಾಲಯ ಮತ್ತು ಕದ್ರಿ ನರಸಿಂಹಸ್ವಾಮಿ, ನಮ್ಮ ಮನೆ ನಮ್ಮ ಮೂಲ ಮನೆ ದೇವ್ರು ಬಂದು ಕದ್ರಿ ನರಸಿಂಹಸ್ವಾಮಿ. ಸೊ ನಾವು ಮದುವೆ ಆದಾಗಿಂದ ಹೋಗಿದ್ದಿಲ್ಲ ಅಂತ ಹೇಳಿ ಸೊ ಅಲ್ಲಿಗೆ ಹೋಗೋಕ್ಕೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಹೋದ್ವಿ ಆವತ್ತು. ಸೊ ಅಲ್ಲಿಗೆ ಹೋಗಿ ಕದ್ರಿಯಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಮಂತ್ರಾಲಯಗೂ ಹೋಗಿ ಬಂದೆ. ಸೊ ಮಂತ್ರಾಲಯಕ್ಕೆಲ್ಲ ಹೋಗಿ ಬಂದಮೇಲೆ ಟೂ ಡೇಸ್ಗೆ ನನಗೆ ಸೊ ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ಬಂದು ಸೊ ವಿತಿನ್ ಟೂ ಡೇಸ್ಗೆ ನನಗೆ ಮಾರ್ನಿಂಗ್ ಮಾರ್ನಿಂಗ್ ಸಿಕ್ನೆಸ್ ಸ್ಟಾರ್ಟ್ ಆಯಿತು. ಸೊ ವಾಮಿಟಿಂಗ್ ಆಗೋ ಥರ ಎಲ್ಲ ಆಗ್ತಿತ್ತು. ಸೊ ಯಾಕೆ ಈ ಥರ ವಾಮಿಟಿಂಗ್ ಎಲ್ಲ ಆಗ್ತಿದೆ ಅಂತ ಹೇಳಿ ನಾನು ಅವತ್ತು ಈವ್ನಿಂಗು ಹಾಸ್ಪಿಟಲ್ಗೆ ಹೋದೆ. ಸೊ ಹಾಸ್ಪಿಟಲ್ಗೆ ಹೋದಾಗ ನನಗೆ ಹುಷಾರಿಲ್ಲ ಅಂತ ಹೇಳಿ ವಾಮಿಟಿಂಗ್ ಆಗ್ತಿದೆ ಅಂತ ಹೇಳಿದ್ದದಕ್ಕೆ ಪೀರಿಯಡ್ ಸ್ಕಿಪ್ ಆಗಿದೆಯಾ ಅಂತ ಕೇಳಿದ್ರು. ಸೊ ನಾನು ಹೌದು ಸ್ಕಿಪ್ ಆಗಿದೆ, ಒನ್ ವೀಕ್ ಒನ್ ವೀಕ್ ಮೇ ಒನ್ ವೀಕಲ್ಲ ಟೆನ್ ಡೇಸ್ ಆಗಿದೆ ಅಂತ ಹೇಳಿದೆ. ಸೊ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೊಂಡ್ರಾ ಅಂತ ಕೇಳಿದ್ರು. ಮಾಡಿಕೊಂಡ್ರೆ ಬಟ್ ನೆಗೆಟಿವ್ ಬಂತು ಅಂತ ಹೇಳಿದೆ. ಸೊ ಅವ್ರು ಇನ್ನೊಂದು ಸಲ ಮಾಡ್ಕೊಳ್ಳಿ ಅಂತ ಹೇಳಿ ಹಾಸ್ಪಿಟಲಲ್ಲೇ ನಾವು ಟೆಸ್ಟ್ ಮಾಡಿಸಿದ್ವಿ. ಸೊ ಹಾಸ್ಪಿಟಲಲ್ಲಿ ಟೆಸ್ಟ್ ಮಾಡಿಸಿದ್ದದಕ್ಕೆ ನನಗೆ ಪಾಸಿಟಿವ್ ಅಂತಲೇ ಬಂತು.
ಸೊ ಅವ್ರು ಹೇಳಿದ್ರು, ಸೊ ಇಲ್ಲ ಪಾಸಿಟಿವ್ ಇದೆ, ಸೊ ಇನ್ನು ಪೇಲ್ ಆಗಿದೆ, ಯಾಕಂದರೆ ಸೊ ಲೇಟ್ ಓವ್ಯುಲೇಷನ್ ಆಗಿರಬಹುದು. ಸೊ ಅದು ಪೇಲ್ ಆಗೇ ಬರುತ್ತೆ ನಿಮಗೆ. ನೆಕ್ಸ್ಟ್ ಇನ್ನೊಂದು ಫಿಫ್ಟೀನ್ ಡೇಸ್ ಬಿಟ್ಕೊಂಡು ನೀವು ಎಚ್ ಸಿ ಜಿ ಟೆಸ್ಟ್ ಮಾಡ್ಕೊಳ್ಳಿ, ಸೊ ಅದರಲ್ಲಿ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ, ಕನ್ಫರ್ಮ್ ಆಗುತ್ತೆ ಅಂತ ಹೇಳಿದ್ರು. ಸೊ ಒಂದು ಕಡೆ ತುಂಬಾ ಭಯ ಇತ್ತು, ಸೊ ಒಂದು ಕಡೆ ಖುಷಿ, ಸೊ ಇಷ್ಟು ಬೇಗ ಮಗು ಆಗ್ತಿದೆ ಅನ್ನೋ ಟೆನ್ಷನ್ನೂ ಇತ್ತು. But so everything is normal. ನಾನು ನನ್ನ ಪೇರೆಂಟ್ಸ್ಗೆ ಫೋನ್ ಮಾಡಿ ಹೇಳಿದೆ. ಸೊ ನನ್ನ ಹಸ್ಬೆಂಡ್ ಕೇಳಿದ್ರು ಆ್ಯಕ್ಚುಲಿ, ಸೊ ಏನು ಮಾಡೋಣ ಅಂತ ಹೇಳಿ, ನಿನ್ನಿಷ್ಟ, ಸೊ ನಿನಗೆ ಓಕೆ ಅನಿಸಿದ್ರೆ ರಿಟೈನ್ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಬೇಡ ಅಂತಲೇ ನಾವು ಹೇಳಿದ್ರು. ಸೊ ಯಾಕೆ ಯಾಕಂದರೆ ನಮಗೆ ಮದುವೆ ಆಗಿ ವಿತ್ ಫೋರ್ ಫೋರ್ ಮಂತ್ಸ್ಗೆ ನಾನು ಕನ್ಸೀವ್ ಆಗಿದ್ದರಿಂದ, ಸೊ ನೀನು ರೆಡಿ ಇದ್ದೀನಿ ಅಂದರೆ ನನಗೇನೂ ಪ್ರಾಬ್ಲಮ್ ಇಲ್ಲ ಅಂತ ನನ್ನ ಹಸ್ಬೆಂಡ್ ಹೇಳಿದ್ರು. ಸೊ ನಾನು ನಮ್ಮಮ್ಮಗೆ ಫೋನ್ ಮಾಡಿ ಹೇಳಿದೆ, ಅಮ್ಮ ಏನು ಮಾಡೋದು, ನಾನು ಕನ್ಸೀವ್ ಆಗಿದ್ದೀನಿ, ಸೊ ನನಗೆ ಬೇಡ ಅನ್ನಿಸ್ತಿದೆ, ಏನಮ್ಮ ಮಾಡೋದು? ಬಟ್ ನಾನು ನನಗೆ ಹೇಳಿದ್ದು ನಮ್ಮಮ್ಮ ಒಂದೇ, ಸೊ ಆಗಿರೋದು ಆಗಿದೆ, ಸೊ ಬೇಡ ಅಂತ ಅಂದ್ಕೊಂಡಿದ್ರಿ, ಬಟ್ it's okay, so ದೇವ್ರು ಕೊಟ್ಟಿರೋದನ್ನು ನಾವು ಯಾವತ್ತೂ ಬೇಡ ಅಂತ ಅನ್ಕೊಬಾರ್ದು ಅಂತ ಹೇಳಿ ಅಂದರು. ಸೊ ಎಲ್ಲ ಎಷ್ಟೋ ಜನಕ್ಕೆ ಮಕ್ಕಳಿರಲ್ಲ, ಸೊ ಮಕ್ಕಳು ಬೇಕು ಅಂತ ಅಂದ್ಕೊತಿರ್ತಾರೆ, ಸೊ ನಿನಗೆ ಬೇಗ ಆಗಿದೆ, ಸೊ ಏನು ಮಾಡೋಕ್ಕಾಗಲ್ಲ, ಸೊ ಯಾವುದೋ ಒಂದು ಪೀರಿಯಡ್ ಆಫ್ ಟೈಮಲ್ಲಿ ನೀನು ಈ phase you have to undergo. So ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಮೂರು ವರ್ಷ, ನಾವು ಐದು ವರ್ಷ ಮಕ್ಕಳು ಬೇಡ ಅಂತ ಅಂದ್ಕೊಂಡ್ರು one or the other day ಈ ಫೇಸಲ್ಲಿ ನೀನು ಇರಲೇಬೇಕು. ಸೊ ಅದು ಅರ್ಲಿಯಾಗಿ ಆಗ್ತಿದೆ, ಸೊ ನಿನ್ಗೆ ಏನೇನು ಪ್ಲ್ಯಾನ್ಸ್ ಇದೆಯೋ ಅದನ್ನು ಒನ್ ಇಯರ್ ಎಲ್ಲ ಪಕ್ಕಕ್ಕಿಟ್ಟು, ಸೊ ಆಮೇಲೆ ನೀನು ಅದನ್ನೆಲ್ಲ ಮಾಡ್ಕೊಬೋದು, so there is no problem, ನಾವೆಲ್ಲ ಸಪೋರ್ಟಿವ್ ಆಗಿರ್ತೀವಿ ಸೊ ಅಂತ ಎಲ್ಲ ನಂಗೆ ತುಂಬಾ ಧೈರ್ಯ ಹೇಳಿದ್ರು. So actually one point of ಟೈಮಲ್ಲಿ ನಾನು ಅಂದ್ಕೊಂಡಿದ್ದು ನಿಜ, ನನಗೆ ಬೇಡ ಮಗು, ಸೊ ಇಷ್ಟು ಬೇಗ ಬೇಡ ನನಗೆ ಅಂತ ನಾನು ರಿಯಲಾಗಿ ನಾನು ಅಂದ್ಕೊಂಡಿದ್ದೆ. ಬಟ್ ನಮ್ಮ ಮನೆಯವರು ಬೇಡ, ಸೊ ಆಗಲಿ ಅಂತಲೇ ಹೇಳಿದ್ರು. ಸೊ ನಮ್ಮಮ್ಮ ಅಂತೂ ತುಂಬಾ ಸಪೋರ್ಟಿವ್ ಆಗಿದ್ದರು. ಸೊ ಬೇಡವೇ ಬೇಡ, ಆ ಥರ ಎಲ್ಲ ಏನು ಡಿಸಿಷನ್ ತೊಗೋಬೇಡ, ಸೊ ಇರಲಿ, ಸೊ ದೇವ್ರು ಕೊಟ್ಟಿರೋದನ್ನು ಯಾವತ್ತೂ ಅಷ್ಟೇ ನಾವು ಬೇಡ ಅನ್ಕೋಬಾರ್ದು ಅಂತ ಹೇಳಿ. ಸೊ ಏನೇ ಆಗಲಿ ಅದೊಂದು ರೀಸನ್ಗೆ, ಸೊ ನಾನು ಫಸ್ಟಿಂದನೂ ಇದನ್ನು ನಂಬ್ತೀನಿ. ಸೊ ನಮಗೆ ಏನೇ ಒಂದು ಒಳ್ಳೇದಾಗಲಿ ಕೆಟ್ಟದಾಗಲಿ ಅದೊಂದು ರೀಸನ್ಗೆ ಅಂತ ಹೇಳಿ. ಸೊ ಯಾಕೋ ನನಗೆ ಇಷ್ಟು ಬೇಗ ನಾನು ಅರ್ಲಿ ಕನ್ಸೀವ್ ಆಗಿದ್ದೀನಿ ಅಂದರೆ there must be some reason for it ಅಂತ ಹೇಳಿ. ಸೊ ಮುಂದಕ್ಕೆ ಹೆಲ್ತ್ ಇಶ್ಯೂಸ್ ಆಗ್ಬೋದು. ಸೊ ಈಗಿನ ಕಾಲದಲ್ಲಿ ನಾವು ತುಂಬಾ ನೋಡ್ತಿದ್ದೀವಿ, ಸೊ ಎಷ್ಟೊಂದು health issues, P C O D, thyroid, ಮಕ್ಕಳಾಗ್ದಿರ I V F ಮಾಡಿಸ್ಕೊಳ್ಳೋದು. So ಇದೆಲ್ಲ ಬೇಡ ಅಂತ ಹೇಳಿ ನಾನು ಆಲ್ಮೋಸ್ಟ್ ಒನ್ ವೀಕ್ ತುಂಬಾ ಡಿಪ್ರೆಸ್ ಆಗಿದ್ದೆ. ಸೊ ಏನು ಮಾಡೋದು, ತುಂಬ ಟೆನ್ಷನ್ನು, ಸೊ ಹೇಗೆ ಮಗುನ ಸಾಕೋದು, ನಿಭಾಯಿಸೋದು, ಇನ್ನು ಈಗಷ್ಟೇ ಮದುವೆ ಆಗಿದ್ದೀವಿ, ನಮ್ಗೆ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗುತ್ತೆ, ಸೊ ಹೇಗೆ ಇದೆಲ್ಲ ಅಂತ. ಬಟ್ ನನ್ನ ಹಸ್ಬೆಂಡು ಅಷ್ಟೇ ತುಂಬಾ ಸಪೋರ್ಟಿವ್ ಆಗಿದ್ದರು, ಏನೇ ಆಗಲಿ ನಾನು ನಿನ್ನ ಜೊತೆ ಇರ್ತೀನಿ, ಸೊ ಏನಕ್ಕೂ ಟೆನ್ಷನ್ ಮಾಡ್ಕೋಬೇಡ, ಸ್ವಲ್ಪ ಕಷ್ಟ ಆದ್ರೂ ಪರವಾಗಿಲ್ಲ, so we have to go through it, ಯಾವುದೋ ಒಂದಿನ ಆಗಲೇಬೇಕಿತ್ತು, ಸೊ ಅದು ಬೇಗ ಆಗಿದೆ ನಮ್ಮ ಲೈಫಲ್ಲಿ ಅಷ್ಟೇ, ಸೊ ಅದಕ್ಕೆಲ್ಲ ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳಿದ್ರು. ಸೊ ಓಕೆ ಅಂತ ಹೇಳಿ ಆಲ್ಮೋಸ್ಟ್ ಒನ್ ವೀಕ್ ನಾನು ಯೋಚನೆ ಮಾಡಿ ಯೋಚನೆ ಮಾಡಿ ಫೈನಲ್ ಆಗಿ I decided ಓಕೆ, ಸೊ ಇದು ನನಗೆ ದೇವ್ರು ಕೊಟ್ಟಿರೋ ವರ ಅಂತ ಅಂದ್ಕೊಂಡು ಸೊ ನಾನು ಪಾಸಿಟಿವ್ ಆಗಿ so okay, so I will go through it. So ಏನೇ ಕಷ್ಟ ಇದ್ರೂ, ಸೊ ಏನೇ ಇದ್ರೂ so we will face it ಅಂತ ಹೇಳಿ. ಸೊ ಅದಾದಮೇಲೆ ನನಗೆ ಪಾಸಿಟಿವಿಟಿ ಸ್ಟಾರ್ಟ್ ಆಯಿತು. ಸೊ ಆಮೇಲೆ ನಾನು ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಯಾಕೆ ನನಗೆ, ನಾನು ಅವತ್ತು ಟೆಸ್ಟ್ ಮಾಡಿಕೊಂಡಾಗ ನನಗೆ ನೆಗೆಟಿವ್ ಬಂತು, ಮತ್ತು ಯಾಕೆ ಪಾಸಿಟಿವ್ ಬಂತು ಅಂತ ಹೇಳಿ. ಸೊ ಆಗ ನನಗೆ ಫರ್ಮ್ ಆಗಿ ನನಗೆ ಕುತ್ಕೊಂಡಿದ್ದು, ಸೊ ಹೌದು ನನಗೆ ಗಂಡು ಮಗುನೇ ಆಗುತ್ತೆ, ಸೊ ಅವ್ರು ಹೇಳಿದ್ದು ನಿಜ ಅನಿಸುತ್ತೆ, ನಮ್ಮ ಮನೆ ದೇವರೇ ಹುಟ್ತಾರೆ ನನ್ನ ಹೊಟ್ಟೆಯಲ್ಲಿ ಅಂತ ಹೇಳಿ. ಸೊ ಇದೆಲ್ಲ ಮೂಢನಂಬಿಕೆ ಇರ್ಬೋದು ನನಗೆ, ಬಟ್ ನನಗೆ ಗೊತ್ತಿಲ್ಲ, ಬಟ್ ಇದು ಮ್ಯಾನಿಫೆಸ್ಟೇಷನ್ ಅಂತಲೇ ಹೇಳ್ಬೋದು. ಸೊ ನನಗಿಂತ ಜಾಸ್ತಿ ಮ್ಯಾನಿಫೆಸ್ಟ್ ಮಾಡಿಕೊಂಡಿದ್ದು ನಮ್ಮ ಅಕ್ಕ ಅವರು. ಸೊ ನಾನು ಕನ್ಸೀವ್ ಆಗಿದ್ದೀನಿ, ಇನ್ನೇನು ತ್ರೀ ಮಂತ್ಸ್ ಎಲ್ಲ ಆಯಿತು, ನಾರ್ಮಲ್ ಎನ್ ಟಿ ಸ್ಕ್ಯಾನು ಅದೆಲ್ಲ ನಾರ್ಮಲ್ ಬಂತು, ಹಾರ್ಟ್ ಬೀಟ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ದಾಗಿಂದನೂ ಸೊ ಅವ್ರು ಆಗಲೇ ಸ್ಟಾರ್ಟ್ ಮಾಡಿಕೊಂಡ್ರು, ನನ್ನ ಅಕ್ಕ ಮತ್ತು ನನ್ನ ಅಕ್ಕ ಮಗು, ಸೊ ನಿನ್ನ ಹೊಟ್ಟೆಲಿರೋದು ಸಿಂಬಾ ಸಿಂಬಾ ಅಂತ ಹೇಳಿ. ಸೊ ಎಲ್ಲರೂ ಯಾವಾಗಲೂ ಅಂತಿದ್ರು, ಸೊ ಹೇಗೆ ಹೇಳ್ತೀರಾ ನೀವು ಸಿಂಬಾ ಅಂತ, ಅಲ್ಲಿ ಹೆಣ್ಮಗುನೂ ಇರ್ಬೋದಲ್ಲ ಅಂತ ಹೇಳಿ. ಬಟ್ ನಮ್ಮ ಅಕ್ಕ ನಮ್ಮ ಅಕ್ಕ ಮಗಳು, ಸೊ ಅವ್ರ ಬಾಯಲ್ಲಿ ಒಂದು ದಿನಾನೂ ಹೆಣ್ಮಗು ಅಂತ ಬಂದಿಲ್ಲ. ಇನ್ನೊಂದು ನಮ್ಮ ಹಸ್ಬೆಂಡು ಅಷ್ಟೇ, ಸೊ ಯಾವತ್ತೂ ಅಷ್ಟೇ ಏನಾದರೂ ಮಾತಾಡೋವಾಗ ಅವನು ಅವನು ಅವಳು ಅಂತ ಒಂದು ದಿನಾನೂ ಅವ್ರ ಬಾಯಲ್ಲಿ ಬಂದಿದ್ದಿಲ್ಲ. ಸೊ ತುಂಬ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ದು ಇವರು ಮೂವರೇ ಅಂತಲೇ ಹೇಳ್ಬೋದು, ನಮ್ಮ ಅಕ್ಕ, ನಮ್ಮ ಅಕ್ಕ ಮಗಳು ಮತ್ತು ನನ್ನ ಹಸ್ಬೆಂಡು. ಸೊ ಗಂಡು ಮಗುನೇ ಆಗೋದು, ಗಂಡು ಮಗುನೇ ಆಗೋದು ಅಂತ ಹೇಳಿ. ಸೊ ಫೈನಲ್ಲಾಗಿ ಸೊ ಮೇ ನೈನ್ತು ಸೊ ನನಗೆ ಗಂಡು ಮಗುನೇ ಆಯಿತು. ಸೊ ಆ್ಯಕ್ಚುಲಿ ಗಂಡು ಮಗು ಆದಾಗ ಸೊ ಎಲ್ಲರೂ ಕೇಳಿದ್ರು, ಸೊ ನೀವು ಫಸ್ಟೇ ನೀವು ನಿಮಗೆ ಗೊತ್ತಿತ್ತಾ ಗಂಡು ಮಗು ಅಂತ ಹೇಳಿ. ಮತ್ತು ಯಾವಾಗಲೂ ಆಲ್ಮೋಸ್ಟ್ ನನ್ನ ಥ್ರೂಔಟ್ ನೈನ್ ಮಂತ್ ಪ್ರೆಗ್ನೆನ್ಸಿಯಲ್ಲೂ ಸೊ ನಮ್ಮ ಅಕ್ಕ ಅವ್ರು ಯಾವಾಗಲೂ ಸಿಂಬಾನೇ ಇರೋದು ಹೊಟ್ಟೆ ಒಳಗಡೆ, ಸಿಂಬ ಬರ್ತಾನೆ ಸಿಂಬ ಬರ್ತಾನೆ ಅಂತಲೇ ಹೇಳ್ತಿದ್ರು. ಸೊ ನಮ್ಮ ಫ್ಯಾಮಿಲಿಯಲ್ಲಿ ಸೊ ನಮ್ಮ ಅತ್ತೆ ನನ್ನ ಕಸಿನ್ ಎಲ್ಲ ಆ್ಯಕ್ಚುಲಿ ನಂಗೆ ಡೆಲಿವರಿ ಡೇ ದಿನ ನನ್ನನ್ನು ಕೇಳಿದ್ರು, ನೀನು ಸ್ಕ್ಯಾನ್ ಮಾಡಿಸಿದ್ದ, ನಿನಗೆ ಫಸ್ಟೇ ಗೊತ್ತಿತ್ತಾ? ಆ್ಯಕ್ಚುಲಿ ನನಗೆ ನನ್ನ ಗೈನಕಾಲಜಿಸ್ಟ್ ತುಂಬ ಫ್ರೆಂಡ್ಲಿ ಆಗಿರೋದ್ರಿಂದ ನಮ್ಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ನಿಮಗೆ ಫಸ್ಟೇ ಹೇಳಿದ್ದಾರೆ ಅಂತ ಹೇಳಿ. ಬಟ್ ಟ್ರಸ್ಟ್ ಮೀ, ಯಾವುದೇ ಡಾಕ್ಟರ್ ಆಗಿರ್ಲೂ ಸೊ ಅವ್ರನ್ನ ಎಥಿಕ್ಸ್ನ ಬಿಟ್ಟು ಅವ್ರು ಹೇಳಲ್ಲ. ಸೊ ಎಲ್ಲೂ ಅಷ್ಟೇ ನನಗೆ ಸ್ಕ್ಯಾನ್ ಡಾಕ್ಟರ್ ಆಗಲಿ ನನ್ನ ಗೈನಕಾಲಜಿಸ್ಟ್ ಆಗಲಿ ಜೆಂಡರ್ ರಿವೀಲ್ ಮಾಡಿಲ್ಲ. ಸೊ ಯಾರೂ ಮಾಡೋದು ಇಲ್ಲ, it is out of their ethics ಅಂತಲೇ ಹೇಳ್ಬೋದು. ಇದು ಇದು ಜಸ್ಟ್ ಮ್ಯಾನಿಫೆಸ್ಟೇಷನ್ ಅಷ್ಟೇ. ನಾವು ಆ ಥರ ಗಂಡ್ಮಗುನೇ ಆಗುತ್ತೆ ಗಂಡ್ಮಗುನೇ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ ಅಷ್ಟೇ. ಬಟ್ ಎಲ್ಲೂ ನಮಗೆ ಗೊತ್ತಿದ್ದಿಲ್ಲ ಗಂಡ್ಮಗುನ ಅಂತ. ಸೊ ಎಲ್ಲೂ ಅಷ್ಟೇ ಸ್ಕ್ಯಾನ್ಸಲ್ಲೂ ಅಷ್ಟೇ, ನೀವು ಎಷ್ಟೇ ಸ್ಕ್ಯಾನಿಂಗ್ ರಿಪೋರ್ಟ್ಸು ಅದೆಲ್ಲ ನೋಡಿದ್ರೂ ಪೋಸ್ಟೀರಿಯರ್ ಪ್ಲಾಸೆಂಟ ಇದ್ದರೆ ಗಂಡು ಮಗು ಆಗುತ್ತೆ, ಅಥವಾ ಆ್ಯಂಟೀರಿಯರ್ ಪ್ಲಾಸೆಂಟ ಇದ್ದರೆ ಹೆಣ್ಮಗು ಆಗುತ್ತೆ. ಸೊ ಹೊಟ್ಟೆ ಶೇಪ್ ನೋಡಿ ಹೇಳ್ತಾರೆ, ಮುಖ ನೋಡಿ ಹೇಳ್ತಾರೆ. But I don't think so, ಇದೆಲ್ಲ ನಾನು ಬಿಲೀವ್ ಮಾಡಲ್ಲ. ಸೊ ಎಷ್ಟೊಂದು ಜನ ನಂಗೆ ಹೇಳಿದ್ದಾರೆ ನಿಂಗೆ ಗಂಡು ಮಗು ಆಗುತ್ತೆ, ಸುಮಾರು ಜನ ನಿಂಗೆ ಹೆಣ್ಮಗು ಆಗುತ್ತೆ ಅಂತಲೂ ಹೇಳಿದ್ದಾರೆ. ಬಟ್ ಯಾವುದೇ ರೀತಿಯಾಗಿ ನಾನು ನಂಬಿದ್ದಿಲ್ಲ. ಸೊ ನನಗೆ ಸೈಂಟಿಫಿಕ್ಕಾಗಿ ನನಗೆ ಗೊತ್ತಿರೋದ್ರಿಂದ ಸೊ ಇದೆಲ್ಲ ಸುಳ್ಳು ಅಂತ ಹೇಳಿ so I waited for that day. So but ಒಂದು ಮ್ಯಾನಿಫೆಸ್ಟೇಷನ್ ಇತ್ತು, ಗಂಡು ಮಗುನೇ ಆಗುತ್ತೆ ಅಂತ ಒಂದು ಮ್ಯಾನಿಫೆಸ್ಟೇಷನ್ ಇತ್ತೇ ಹೊರತು ಸೊ ಎಲ್ಲೂ ಅಷ್ಟೇ ಸ್ಕ್ಯಾನಿಂಗ್ ಮಾಡಿಸಿ ನಾವು ಜೆಂಡರ್ ರಿವೀಲು ಅದೆಲ್ಲ ಎಲ್ಲೂ ನೋಡಿಸಿದ್ದಿಲ್ಲ. ಆ್ಯಕ್ಚುಲಿ ಅದೆಲ್ಲೂ ಹೇಳೋದು ಇಲ್ಲ. ಸೊ ನಾವು ಅದನ್ನ ಟ್ರೈ ಸಹ ಮಾಡಲಿಲ್ಲ. ಸೊ ಯಾಕೆ ಮಾಡಬೇಕು, so we will wait. So ಯಾವಾಗ ಬೇಬಿಗೆ it is a right time to come ಅಂತ ಅನಿಸುತ್ತೋ so he will come and we will see him ಅಂತ ಹೇಳಿನೇ ಅಂದ್ಕೊಂಡಿದ್ವಿ. ಬಟ್ ಮ್ಯಾನಿಫೆಸ್ಟೇಷನ್ ಅಂತೂ ಖಂಡಿತನೇ ಇತ್ತು. ಸೊ ಇದು ನನಗೆ ಇದು ನನ್ನ ಡೆಲಿವರಿ ಮ್ಯಾನಿಫೆಸ್ಟೇಷನ್ ಅಂತಲೇ ಹೇಳ್ಬೋದು. ಸೊ ಇನ್ನೂ ಆ, ಮತ್ತಷ್ಟು ಕಂಟೆಂಟ್ಗೋಸ್ಕರ ನನ್ನ ಚಾನಲ್ನ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. So stay tune. So ಇನ್ನಷ್ಟು ವಿಡಿಯೋಸ್ ಜೊತೆ ನಾನು ನಿಮ್ಮ ಮುಂದೆ ಸಿಗ್ತೀನಿ. So thank you so much.